ಬಿಸಿಲಿನ ಜಳವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ನಾವು ಇವಾಗ ಪ್ರತಿದಿನ ಏನಾದರೂ ಒಂದು ಪಾನಕ ಮಾಡಿ ಕುಡಿತಾನೇ ಇರ್ತೀವಿ. ನಾನಿವತ್ತು ಅಂಥದ್ದೇ ಎರಡು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಒಂದು ಮೊಗೆಕಾಯಿ ಪಾನಕ, ಮತ್ತೊಂದು ಅರಳು ಪಾನಕ. ಎರಡೂ ಕೂಡ ತುಂಬ ತಂಪು, ಹಾಗೆಯೇ ದೇಹಕ್ಕೆ ಹಿತವಾಗಿರುತ್ತೆ. ಈ ಪಾನಕವನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನಮಸ್ತೆ, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ಮೊದಲಿಗೆ ನಾನು ಅರಳು ಪಾನಕವನ್ನು ಮಾಡ್ತೀನಿ. ಅರಳು ಪಾನಕ ಮಾಡಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಅರಳು, ಆಮೇಲೆ ಒಂದು 4 ಏಲಕ್ಕಿ, ಹಾಲು, ನೀರು ಮತ್ತು ಬೆಲ್ಲ. ಮೊದಲು ನಾನು ಅರಳನ್ನು ಒಂದು 5 ನಿಮಿಷ ನೀರಲ್ಲಿ ನೆನೆಸ್ತಾ ಇದ್ದೀನಿ. ನಾನಿಲ್ಲಿ 4 ಲೋಟ ಆಗುವಷ್ಟು ಪಾನಕವನ್ನು ಮಾಡ್ತಿದ್ದೀನಿ. 4 ಲೋಟ ಅಂದರೆ ಹೆಚ್ಚು ಕಡಿಮೆ 1 ಲೀಟರ್ನಷ್ಟು ಪಾನಕವನ್ನು ರೆಡಿ ಮಾಡ್ತಾಯಿದ್ದೀನಿ. ನೀರಲ್ಲಿ ಚೆನ್ನಾಗಿ ಒಂದು 10 ನಿಮಿಷ ನೆನೆಸ್ಕೋಬೇಕಾಗತ್ತೆ. ಈಗ ಅರಳು ಚೆನ್ನಾಗಿ ಅರಳಿದೆ ನೆನೆದು, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಇಲ್ಲಿ ಮಿಕ್ಸಿಗೆ ಹಾಕೋಕ್ಕೂ ಮುಂಚೆ ಇದಕ್ಕೊಂದು 4-5 ಏಲಕ್ಕಿ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ರುಬ್ಬಿಕೊಂಡು ಬಂದ ಅರಳನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ನಾನಿಲ್ಲಿ ಜರಡಿ ಇಡ್ತಾಯಿದ್ದೀನಿ, ಸೋಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆಮೇಲೆ ಹಾಲನ್ನು ಹಾಕಬೇಕು ಒಂದು ಸ್ವಲ್ಪ. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಸೇರಿಸೋಣ. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮ್ಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ, ನಿಮ್ಮ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕಿದರೆ ತುಂಬ ಚೆನ್ನಾಗಾಗತ್ತೆ ಈ ಪಾನಕ. ಬೇಸಿಗೆಗಂತೂ ಹೇಳಿ ಮಾಡಿಸಿದ ಪಾನಕ. ನೀವು ಮಾಡಿ ಇದನ್ನು ಒಮ್ಮೆ ಟ್ರೈ ಮಾಡಿ. ಇದರ ಸಿಹಿ ಹದವಾಗಿದೆ. ಈಗ ಅರಳು ಪಾನಕ ರೆಡಿಯಾಗಿದೆ. ಈಗ ಇನ್ನೊಂದು ಪಾನಕ ಮಾಡ್ಕೊಂಬರೋಣ. ಅದು ಯಾವುದಂದರೆ ಮೊಗೆಕಾಯಿ ಪಾನಕ. ಬನ್ನಿ.
ನಾನು ಮೊಗೆಕಾಯಿ ಪಾನಕವನ್ನು ಮಾಡಲಿಕ್ಕೆ ಮೊಗೆಕಾಯನ್ನು ಸಣ್ಣಗೆ ತೆಳ್ಳಗೆ ಹೆಚ್ಕೊಂಡಿದ್ದೀನಿ ಈ ಥರ. ನೀವು ಬೇಕಾದ್ರೆ ತುರ್ಕೊಳ್ಳೂಬೋದು, ಹೆಚ್ಚಲೂಬೋದು, ತುರ್ಕೊಳ್ಳಬೋದು. ನಾನಿಲ್ಲಿ ಒಂದು 300 ml ಅಷ್ಟು ಪಾನಕವನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಕಾಲು ಭಾಗದಷ್ಟು ಮೊಗೆಕಾಯಿಯನ್ನು ಹೋಳು ಹೆಚ್ಕೊಂಡಿದ್ದೀನಿ. ಇದಕ್ಕೊಂದು 4 ಏಲಕ್ಕಿ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಫಸ್ಟ್ ಮಿಕ್ಸಿಗೆ ಮಾಡಿಕೊಂಡ ಮೊಗೆಕಾಯಿಯನ್ನು ಸೋಸ್ಕೋತೀನಿ. ಚೆನ್ನಾಗಿ ಮಿಕ್ಸಿ ಮಾಡಿದ್ದಿದೆ, ಸೋಸ್ಕೋತೀನಿ. ಸೋಸಿಕೊಂಡ ಮೊಗೆಕಾಯಿ ಜ್ಯೂಸ್ಗೆ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 100 ml ಹಾಲು ಹಾಕಿದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ, ಸೌಳಾಗಬಾರ್ದು ಅಂತ. ನಂತರ ಇದಕ್ಕೆ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟನ್ನು ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಆಯಿತು. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದರೆ ಮೊಗೆಕಾಯಿ ಪಾನಕ ರೆಡಿಯಾಗತ್ತೆ. ಇವತ್ತು ನಾನು ಇವೆರಡು ಪಾನಕವನ್ನು ಯಾಕೆ ಚೂಸ್ ಮಾಡಿಕೊಂಡೆ ಅಂದರೆ, ನನಗೆ 2-3 ದಿವಸದಿಂದ ಸ್ವಲ್ಪ ಉಷ್ಣ ಆಗಿತ್ತು. ಉಷ್ಣದಿಂದ ಥಂಡಿಯಾಗಿ ಜ್ವರ ಬಂದಿತ್ತು. ಅದಕ್ಕೋಸ್ಕರ ನನಗೆ ಕುಡ್ದಂಗೂ ಆಯಿತು, ನಿಮಗೆಲ್ಲರಿಗೂ ಈ ರೆಸಿಪಿ ತೋರಿಸ್ದಂಗೂ ಆಯಿತು ಅಂಥೇಳಿ ಈ ರೆಸಿಪಿನ ಆಯ್ಕೆ ಮಾಡ್ಕೊಂಡು ಇವತ್ತು ಈ ರೆಸಿಪಿನ ಮಾಡಿ ತೋರಿಸಿದ್ದೀನಿ. ತಾವೆಲ್ಲರೂ ಕೂಡ ಈ ರೆಸಿಪಿನ ಟ್ರೈ ಮಾಡಬೇಕು. ಮೊಗೆಕಾಯಿ ಪಾನಕ ಹಾಗೂ ಅರಳು ಪಾನಕ ಎರಡೂ ರೆಡಿಯಾಗಿದೆ. ನೋಡ್ಲಿಕ್ಕೆ ಒಂದೇ ಥರ ಇದ್ದರೂ ರುಚಿ ಮಾತ್ರ ಭಿನ್ನವಾಗಿದೆ. ತಾವುಗಳು ಇದನ್ನೊಮ್ಮೆ ಟ್ರೈ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದೆ ಮತ್ತೂ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಬರ್ತೀನಿ. Thank you.